ಗುಲಾಮ್ಗಿರಿ. ಈಗ ಒಬ್ಬ ಮೇಲ್ಜಾತಿಯವನು ಬಡವ ಬಂದರೆ ಸ್ವಾಮಿ ಬುದ್ಧಿ ಅಂತೀವಿ ಅಲ್ವಾ? ಬಡವ ಮೇಲ್ಜಾತಿಯವನು ಅವನು ಬಂದರೆ ಸ್ವಾಮಿ ಬುದ್ಧಿ ಅಂತೀವಿ. ಅದೇ ಒಬ್ಬ ದಲಿತರವನು ಶ್ರೀಮಂತನಾಗಿದ್ದರು, ವಿದ್ಯಾವಂತನಾಗಿದ್ರು, ಅವನ ಏಕವಚನದಲ್ಲಿ ಮಾತಾಡಿಸ್ತೀವಿ. ಇದು ಗುಲಾಮ್ಗಿರಿಯ ಸಂಕೇತ. ಎಲ್ಲಿವರೆಗೆ ಈ ಗುಲಾಮ್ಗಿರಿಯನ್ನು ಕಿತ್ತು ಒಗೆಯಲ್ಲ ನಾವು, ಅಲ್ಲಿವರೆಗೆ ಬದಲಾವಣೆ ಆಗಲ್ಲ. ಇದು ಮಾನ್ಯ ಅಧ್ಯಕ್ಷರ, ಅದಕ್ಕೋಸ್ಕರನೇ ಜಾತಿ ಹೋಗಿಲ್ಲ. ಇನ್ನ ಜಾತಿ ಹೋಗದೇನೆ ಸಮಾನತೆ ಬರಲ್ಲ. ಎಲ್ಲರಿಗೂ ಆರ್ಥಿಕವಾಗಿ ಸಾಮಾಜಿಕವಾಗಿ ಸ್ವಾತಂತ್ರ್ಯ ಸಿಕ್ಕದೇನೆ ಬದಲಾವಣೆ ಆಗಲ್ಲ. ಇದಕ್ಕೋಸ್ಕರನೇ ನಾವು ಗ್ಯಾರಂಟಿ ಯೋಜನೆಗಳನ್ನು ಮಾಡಿರ್ತಕ್ಕಂಥದ್ದು, ಅಸಮಾನತೆಯನ್ನು ಹೋಗ್ಲಾಡಿಸಿ. ಅದರಿಂದ ಬಹಳ ಲಘುವಾಗಿ ಮಾತಾಡ್ತಕ್ಕಂಥದ್ದು ಅವೆಲ್ಲ ಬಿಟ್ಬಿಡಿ ಇನ್ಮೇಲೆ ಕನಿಷ್ಠ ಪಕ್ಷ. ಈಗ ಶಕ್ತಿ ಯೋಜನೆಯನ್ನು ಮಾಡಿದ್ದೀವಿ, ಶಕ್ತಿ ಯೋಜನೆ ಮಾಡಿದ್ದೀವಿ. ಹಣೆ ಬರಹ ಬಿಟ್ಬಿಟ್ಟೆ.
ನಾವೆಲ್ಲ ಅಲ್ಲಿ ಸ್ವಲ್ಪ ಬೇಗ ಬಂದ್ಬಿಟ್ರಿ ಬ್ರಹ್ಮನ ಹತ್ರ. ನಾವು ಬ್ರಹ್ಮನ ಹತ್ರ ಹೋದಾಗ ಸ್ವಲ್ಪ ಬೇಗ ಬಂದ್ಬಿಟ್ರಿ. ನೀವು ಅಲ್ಲೇ ಕೂತ್ಕೊಂಡು ಕರೆಕ್ಟಾಗಿ 5 ವರ್ಷ 5 ವರ್ಷ ಎಲ್ಲ ಕರೆಕ್ಟಾಗಿ ಬರ್ಸ್ಕೊಂಬಂದ್ಬಿಟ್ಟಿದ್ದೀರ. ಹಾಂ, ಕರೆಕ್ಟಾಗಿ ಎಷ್ಟೆಷ್ಟು ವರ್ಷ ಬೇಕೋ ಅಷ್ಟು ವರ್ಷ ಕರೆಕ್ಟಾಗಿ ಬರ್ಕೊಂಬಂದ್ಬಿಟ್ಟಿದ್ದೀರ. ಹಾಂ,
ರಾಜಕೀಯ ಜೀವನ ಪ್ರಾರಂಭ ಆದಾಗಿಂದಲೂ ಹಂಗೆ.
ಹಂಗೆ ನೀವು ಪೂರ್ತಿ ನಿಂತು ಬ್ರಹ್ಮನ ಹತ್ರ ಕರೆಕ್ಟಾಗಿ ಬರೆಯಪ್ಪ ಅಂತ ಹೇಳಿ ಬರ್ಸ್ಕೊಂಬಂದ್ಬಿಟ್ಟಿದ್ದೀರ. ಅದಕ್ಕೆ ಕರೆಕ್ಟ್ ಕರೆಕ್ಟ್ ನೋಡಿ ಎಲ್ಲ ದಾಖಲೆಗಳು ಮುರಿತಾ ಇದ್ದೀರಲ್ಲ. ಯಾರಾದ್ರೂ ಮುರಿತಾರ? ಜಾತಿ ಏನಾನ ಅಡ್ಡ ಬಂತ ನಿಮಗೆ? ಏನೂ ಅಡ್ಡ ಬರಲಿಲ್ಲ, ಜಾತಿನೂ ಅಡ್ಡ ಬರಲಿಲ್ಲ, ಏನೂ ಅಡ್ಡ ಬರಲಿಲ್ಲ. ಕರೆಕ್ಟಾಗಿ ಕರೆಕ್ಟ್ ಟೈಮ್ಗೆ ಎಲ್ಲೆಲ್ಲಿ ಹೇಗೆ ಹೇಗೆ ಮಾಡಬೇಕು, ಯಾವುದು ಹಾಂ, ಯಾರನ್ನ ಮೇಲೆತ್ತಬೇಕು ಯಾರನ್ನ ತುಳಿಬೇಕು, ನೀಟಾಗಿ ಎಲ್ಲ ಸಿಸ್ಟಮ್ಯಾಟಿಕ್ ಆಗಿ ಮಾಡಿದ್ದೀರಾ.
ಆಯ್ತು,
ಅದಕ್ಕೆ ನಿಮ್ಮನ್ನು ಬ್ರಹ್ಮ ಕರೆಕ್ಟಾಗಿ ಬರ್ಸ್ಕೊಂಬಂದಿದ್ದೀರ, ನಾವು ಬರ್ಸ್ಕೊಂಬಂದಿಲ್ಲ ಅಷ್ಟೇ.
ಮಾನ್ಯ ಅಧ್ಯಕ್ಷರೇ, ನಾನು ಹಣೆ ಬರಹದಲ್ಲಿ ನಂಬಿಕೆ ಇಟ್ಕೊಂಡಿಲ್ಲ.
ಇದ್ದದನ್ನು ಇವರೇ ಬರ್ಸಿದ್ದೀಗ.
ಯಾರು ಬರೆದಿರೋ ಬ್ರಹ್ಮ ಬರೆದಿದ್ದಾರೆ. ಈಗ ನಮ್ಮ ಮನೆಯಲ್ಲಿ 6 ಜನ ಮಕ್ಕಳು ನಾವು, ನಮ್ಮ ಅಪ್ಪನಿಗೆ. ನಮ್ಮಪ್ಪ ಅವಿದ್ಯಾವಂತ, ನಮ್ಮವ್ವ ಅವಿದ್ಯಾವಂತೆ.
ಅವ್ರು ಯಾರೂ ಓದಿರಲಿಲ್ಲ. ನಾವು ಒಬ್ಬನೇ ಮನೇಲಿ, ನಮ್ಮ ಅಣ್ಣ 4ನೇ ತರಗತಿವರೆಗೆ ಓದಿದ್ದ. ಇನ್ನು ಉಳಿದವರೆಲ್ಲ ಯಾರು ಹೋಗ್ಲೇ ಇಲ್ಲ, ಶಾಲೆಗೆ ಹೋಗ್ಲಿಲ್ಲ. ನಾನೊಬ್ಬನಿಗೆ ಬರೆದು ಬಿಟ್ಟಿದ್ದ ಬ್ರಹ್ಮ, ನೀವು ಒಬ್ಬ ಲಾ ಓದು ಅಂತ.
ನೀವು ಮುಖ್ಯಮಂತ್ರಿ ಹೇಗಾಗ್ತೀರಿ ಸರ್? ಕಾಂಗ್ರೆಸ್ ಅಲ್ಲಿ ಬಂದು ಸರ್ 10 ವರ್ಷಕ್ಕೆ ನೀವು ಏನ್ ಸರ್ ವಿರೋಧ ಪಕ್ಷದ ನಾಯಕರು 2 ಬಾರಿ ಆದ್ರಿ, 2 ಬಾರಿ ಮುಖ್ಯಮಂತ್ರಿ ಆದ್ರಿ, ನಿಮ್ಮಲ್ಲಿ ಭಾಗ್ಯ ಇತ್ತು ಆದ್ರಿ. ನೀವು ಕರ್ಮ ಸಿದ್ಧಾಂತನೇ ನಂಬಲ್ಲ ಅಂದ್ರೆ ಹೇಗೆ ಸರ್? ಅದು ಡೆಸ್ಟಿನಿ ಸರ್, ಹಣೆ ಬರ.
ಬಸವಣ್ಣ ಹೇಳಿದ್ದು, ನಾನು ಹೇಳಿರೋದಲ್ಲ. ನೀ ಬಸವಣ್ಣ ನಂಬ್ತೀಯ ಇಲ್ವೋ?
ನಾನ್ ಬಸವಣ್ಣನ ನಂಬ್ತೀನಿ, ನಿಮ್ಮನ್ನು ನಂಬ್ತೀನಿ.
ಅಲ್ಲ,
ಅಲ್ಲ, ಬಸವಣ್ಣನ ನಂಬ್ತೀನಿ, ನಿಮ್ಮನ್ನು ನಂಬ್ತೀನಿ.
ಆಯ್ತಪ್ಪ, ಬಸವಣ್ಣ ನಂಬೋದಾದ್ರೆ ಕರ್ಮ ಸಿದ್ಧಾಂತನ ತಿರಸ್ಕಾರ ಮಾಡಬೇಕು. ಬಸವಣ್ಣ ವಿಚಾರ ನಂಬೋದಾದ್ರೆ ಕರ್ಮ ಸಿದ್ಧಾಂತವನ್ನ ತಿರಸ್ಕಾರ ಮಾಡಬೇಕು. ನಂಬ್ಕತೀನಿ, ಕರ್ಮ ಸಿದ್ಧಾಂತನೂ ನಂಬ್ಕತೀನಿ ಅಂದ್ರೆ ಹೆಂಗೆ? ಈಗ ಆಯ್ತಪ್ಪ, ಕೂತ್ಕೋ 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 ಒಂದ್ಸಾರಿ. ಈಗ ನೋಡಪ್ಪ, ನಾನು ಮನವಿ ಮಾಡಿದ್ದೀನಿ, ದಯಮಾಡಿ ಕೂತ್ಕೋ, ದಯಮಾಡಿ ಕೂತ್ಕೊಳ್ಳಿ.
ಕರ್ನಾಟಕ ಬಿಟ್ಟು ಕರ್ಮ ಸಿದ್ಧಾಂತ ಮಾತಾಡಿದ್ರೆ ಹೇಗೆ ಸರ್?
ನಾನು ಅಶೋಕ ಮಾತಾಡುವಾಗ ಎದ್ದಿದ್ನ?
ಅಲ್ಲ ಸರ್, ಫ್ರೀಯಾಗಿ ಮಾತಾಡ್ಬಿಡಿ ಸರ್, ಬಿಟ್ಬಿಟ್ಟಿದ್ದೀರಿ ನೀವು, ಸುತ್ತ ಹಾಕ್ಸ್ಬೇಡಿ. ಈ ಬಾಂಬೆ ಬಂತು, ಡೆಲ್ಲಿ ಬಂತು, ಅವಾಗಿಂದ ಆಗ್ತಾ ಇದ್ದೀರ ಪೂರ್ತಿ. ಅದಕ್ಕೆ ಡೈರೆಕ್ಟ್ ಆಗಿ ಬಂದ್ಬಿಡಿ, ಲ್ಯಾಂಡಿಂಗ್ ಬಂದ್ಬಿಟ್ಟು ಟೇಕ್ ಆಫ್ ಮಾಡ್ಬಿಡಿ, ಫ್ಲೈಟ್ ಟೇಕ್ ಆಫ್ ಮಾಡಿ ಉತ್ತರ ಕರ್ನಾಟಕದಾಗ ಲ್ಯಾಂಡ್ ಮಾಡ್ಬಿಡಿ, ನಾವು ಖುಷಿ ಆಗೋತೀರಿ.
ಇಲ್ಲ, ನೀವು ಗೊತ್ತಾಗ್ಲಿ ಅಂತ ಇವೆಲ್ಲ ಹೇಳ್ತಾ ಇದ್ದೀನಪ್ಪ. ಈಗ ಆಯ್ತು ಅಶೋಕ,
ನಾ ಮಾತಾಡಲ್ಲ, ಸುಮ್ಮನೆ ಕೂತಿದ್ದೀನಿ ನೋಡಿ.
ಅದು ಬರೋಣ ಇರೋ, ಇನ್ನೂ ಇದು
ಕೂತ್ ಕೂತ್ ಕೂತ್
ಸರ್,
ಮುಂದಕ್ಕೆ ಹೋಗ್ತಿಲ್ವಲ್ಲ,
ಕೂತ್ಕೊಳ್ಳಿ.
ಮುನ್ನುಡಿನೇ ಇಷ್ಟು ಉದ್ದ ಆದ್ರೆ ಹೆಂಗೆ ಸರ್?
ಇದು ಹಿಂದಿನಕ್ಕೆ ಹೋಗ್ತಾ ಇದೆ, ಟ್ರೈನ್ ತಳ್ತಾ ಇದೀವಿ
ಮುನ್ನುಡಿನೇ ಇಷ್ಟು ಉದ್ದ ಆದ್ರೆ ಹೆಂಗೆ ಅಂತ ಇನ್ ಹೆಂಗೆ ನಾವು
ಟ್ರೇಲರ್ ಹೆಂಗಾದ್ರೆ ಪಿಕ್ಚರ್ ಯಾವಾಗ
ಮುನ್ನುಡಿ ಎಲ್ಲ ಇದು.
ಅನ್ನೋ
ಈಗ ನೋಡಿ, ನಿಮಗೆ ಕೇಳಕ್ಕೆ ಇಷ್ಟ ಇಲ್ಲ.
ಅಲ್ಲ, ಇಷ್ಟ ಇಲ್ಲ. ನಾನು ತಿಂಡಿ ತಿಂದು ಮತ್ತೆ ನೀವು ಮುನ್ನುಡಿನೇ ಇನ್ನು ಸಬ್ಜೆಕ್ಟಿಗೆ ಬರ್ದಲೆ ಮುನ್ನುಡಿನೇ 25 ಪೇಜ್ ಆಯ್ತಲ್ಲ ಈಗ.
ಸರ್?
ಈಗ ಜಲ್ದಿ ಮುಗಿಸ್ಬಿಡು ಅಂದ್ರೆ ಮುಗಿಸ್ಬಿಡ್ತೀನಿ.
ನಾವು ಇಲ್ಲ, ನಾವು ನೀವು ಬಹಳ ಒಳ್ಳೆ ಉತ್ತರ ಕೊಡ್ತೀರಾ ಅಂತ ನಾವೆಲ್ಲ ತಯಾರು ಮಾಡ್ಕೊಂಡು ಫ್ರೆಶ್ ಆಗಿ ಬಂದಿದ್ದೀರಿ. ನೀವು ಇನ್ನೂ ಸೈಡ್ ಇದ್ರಲ್ಲಿ ಬರ್ತಾ ಇತ್ತಲ್ಲ, ಅಡ್ವರ್ಟೈಸ್ಮೆಂಟೇ ಬರ್ತಾ ಐತೆ, ಪಿಕ್ಚರ್ ಬರ್ಲಿ ಅಂತ ಕಾಯ್ತಾ
ಟ್ರೈಲರ್ ಟ್ರೈಲರ್ ಟ್ರೈಲರ್
ಅಧ್ಯಕ್ಷರೇ
ಇದ್ದೀರಿ.
ಅಲ್ಲ, ಟ್ರೈಲರ್ ಅಲ್ಲೇ ಇದೆ ಪಿಕ್ಚರ್.
ಅಡ್ವರ್ಟೈಸ್ಮೆಂಟ್ ಆಯ್ತು, ಪಿಕ್ಚರ್ ಬರ್ಬೇಕೀಗ.
ಈಗ ಪಿಕ್ಚರ್ ಹೇಳಿದ್ನಲ್ಲ,
ಅಧ್ಯಕ್ಷರೇ, ಈಗ ನಾನು ನಾನು
ಸರ್, ನಾನು ನೀವು ನಿಶಕ್ತಿ ಆಗಿದ್ದೀರಿ ಅಂತಂದಾಗ ಅರ್ಧ ಗಂಟೆಲಿ ಮುಗಿಸ್ಬಿಡ್ತೀರಿ ಅಂತ ಅನ್ಕೊಂಡೆ. ನಿಮ್ಮ ರಾಜಕೀಯ ನಿಶಕ್ತಿಯೂ ಆಗಿಲ್ಲ ಇದ್ರಲ್ಲಿ, ದೇಹ ನಿಶಕ್ತಿಯೂ ಆಗಿಲ್ಲ ಇದ್ರಲ್ಲಿ. ನೋಡಿದ್ರೆ ಬಹಳ ಗಟ್ಮುಟ್ಟಾಗಿದ್ದಂಗೆ ಕಾಣ್ತಾ ಇದೆ ನನಗೆ.
ಇಲ್ಲ ಇಲ್ಲ,
ಅಧ್ಯಕ್ಷರೇ, ನಾನು ಐದು ಮುಖ್ಯಮಂತ್ರಿಗಳ ಭಾಷಣ ಕೇಳಿದ್ದೀನಿ.
ಶಾರೀರಿಕವಾಗಿ ನಿಶಕ್ತಿ ಇದೆ,
ಆ ಹೇಳಿದ್ದೆ ಹೇಳ್ತಾರೆ, ಹೇಳಿದ್ದೆ ಹೇಳ್ತಾರೆ,
ಯಾರು
ಯತ್ನಾಳ್ ಕೂತ್ಕೊಳ್ಳಿ, ಯತ್ನಾಳ್.
ಮತ್ತೆ ಯಾವುದೂ ಹೊಸದಿಲ್ಲ.
ರಾಜಕೀಯ ನಿಶಕ್ತಿ ಇಲ್ಲ, ರಾಜಕೀಯ ನಿಶಕ್ತಿ ಇಲ್ಲ, ಶಾರೀರಿಕ ನಿಶಕ್ತಿ ಇದೆ,
ಇದು ಎಲ್ಲ ಕೇಳಿದ್ದೀವಿ. ಈಗ ಉತ್ತರ ಕರ್ನಾಟಕ ಏನು ಕೊಡ್ತೀವೋ ಅಂತ ಹೇಳಿ ಸಾಕು. ಬರೀ ಹಾಡಿದ್ದೆ ಹಾಡು, ಕಿಸ್ಬಾಯಿ ದಾಸ ಬೇಡ ನಮಗೆ.
ಯಾರು ಹೇಳಿದ್ರು?
ಶಾರೀರಿಕ ನಿಶಕ್ತಿ ಇದೆ. ಸೊ ಮಾನ್ಯ ಅಧ್ಯಕ್ಷರೇ, ನಾನು ಬರೀ ಮುನ್ನುಡಿನಲ್ಲೇ ಇಲ್ಲ, ಕೆಲವೆಲ್ಲ ವಿಚಾರಗಳನ್ನು ಹೇಳಿದ್ದೇನೆ. ಉತ್ತರ ಕರ್ನಾಟಕದಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಅಭಿವೃದ್ಧಿ ಮಂಡಳಿ ಹೆಂಗಾಯಿತು, 371J ಹೆಂಗಾಯಿತು, ಆಮೇಲೆ ಬಡತನ ಯಾಕೆ ಹೋಗಿಲ್ಲ, ಅಸಮಾನತೆ ಯಾಕೆ ಹೋಗಿಲ್ಲ, ಇದು ಯಾಕೆ ಹೋಗಿಲ್ಲ ಎಂಥದ್ದು, ತಲಾ ಆದಾಯ ಯಾಕೆ ಕಡಿಮೆ ಆಗಿದೆ, ಕೆಲವು ಕಡೆ ಕಡಿಮೆ ಆಗಿದೆ, ಕೆಲವು ಕಡೆ ಹೆಚ್ಚಾಗಿದೆ, ಯಾಕಾಗಿದೆ ಅನ್ನೋದ್ರ ಬಗ್ಗೆ ಎಲ್ಲ ಹೇಳಿದ್ದೀನಿ. ಸೊ ಮಾನ್ಯ ಅಧ್ಯಕ್ಷರೇ, ನಾನು ಇವ್ರಿಗೆ ಬಿಜೆಪಿಯವರು ಸರ್ಕಾರ ನೀವು 11 ವರ್ಷ ಮಾಡಿದ್ದೀರಿ, ಗೊತ್ತಾಯ್ತಾ? ಯಾಕೆ ಹೇಳಿದ್ನಲ್ಲಯ್ಯ? ನಿಮ್ಮ ಅಪ್ರಾಣೆ ಬರಲ್ಲ.
5 ಮಂದಿ ಮುಖ್ಯಮಂತ್ರಿಗಳು ಮಾಡ್ರ ಅವರು.
ನೀವು ಅಪ್ರಾಣೆ ಬರಲ್ಲ. ಬಿಜೆಪಿ ಯಾವ ಕಾಲಕ್ಕೂ ಬರಲ್ಲ ಕರ್ನಾಟಕದಲ್ಲಿ. ನಾವು 28ಕ್ಕೂ ನಾವೇ ಬರ್ತೀವಿ, ಆಮೇಲೆ
ಸರ್ ಹಿಂಗೆ ಹೇಳಿದ್ರೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದ್ರು.
ಯಾವ ಕಾರಣಕ್ಕೂ ಬಿಜೆಪಿ ಅವರು ಬರಕ್ ಸಾಧ್ಯನೇ ಇಲ್ಲ.
ಯಡಿಯೂರಪ್ಪನವ್ರಿಗೆ ಸದಾ ಹೇಳ್ತಾ ಇದ್ರಿ, ಯಡಿಯೂರಪ್ಪನವ್ರ ಅಪೋಸಿಷನ್ ಲೀಡರ್ ಇದ್ರು, ಯಾವತ್ತು ನೀವು ಮುಖ್ಯಮಂತ್ರಿ ಆಗಲ್ಲ ಅಂದ್ರು.
ಯಡಿಯೂರಪ್ಪ 5 ವರ್ಷ ತುಂಬಕ್ ಬಿಡ್ಲೇ ಇಲ್ಲ ನೀವು.
4 ಸರಿ ಆಗೋದ್ರು ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ.
5 ವರ್ಷ ತುಂಬಿಸಕ್ ಬಿಡ್ಲೇ
ಹಂಗೆ ಹೇಳಿದ್ರಿ, ಕುಮಾರಣ್ಣ ಅವ್ರು ಮುಖ್ಯಮಂತ್ರಿ
5 ವರ್ಷ ತುಂಬಕ್ ಬಿಡ್ಲೇ ಇಲ್ಲ ನೀವು.
ಆಯ್ತು ಸರ್, 5 ವರ್ಷ ಅಲ್ಲ, ನೀವ್ ಎಷ್ಟು ವರ್ಷ ಅಪೋಸಿಷನ್ ಲೀಡರ್ ಆಗಿದ್ರಿ?
ಇದ್ದಾಗ 3 ಮುಖ್ಯಮಂತ್ರಿಗಳಾದ್ರಿ.
ಸರ್, ನೀವೆಷ್ಟು ವರ್ಷ ಅಪೋಸಿಷನ್ ಲೀಡರ್ ಆಗಿದ್ರಿ ಎಷ್ಟು ಬಾರಿ ಆಗಿದ್ರಿ ಅಪೋಸಿಷನ್ ಲೀಡರ್?
ಸರ್? ಸರ್, ನಾವು
ವಿಶ್ವಾಸ ಇದೆ ಹೈಕಮಾಂಡ್ನವರು.
4 ಬಾರಿ ಆಗಿದ್ರಿ
ಹೈಕಮಾಂಡ್ನವರು. ನಾನು 5 ವರ್ಷ ಇದ್ದೆ.
ಇವಾಗ ಕೊಟ್ಟಿಲ್ಲ ಸರ್ 5 ವರ್ಷ.
5 ವರ್ಷ ಇದ್ದೆ.
ಅಲ್ಲಲ್ಲಪ್ಪ, ಒಂದೇ ನಿಮಿಷ. ಹೋದ್ ಸರಿ 5 ವರ್ಷ ಕೊಟ್ಟಿದ್ರು ಸರ್, ನಮ್ಗೆ ಗೊತ್ತು, ಕರೆಕ್ಟ್ ಆಗಿ 5 ವರ್ಷ ಕೊಟ್ಟಿದ್ರು. ಈ ಸರಿ ಬರೆಯೋವಾಗೆಲ್ಲ ಮಿಸ್ಟೇಕ್ ಮಾಡಿ 2.5 ವರ್ಷ ಕೊಟ್ಟಿರ್ಬೇಕು ನೋಡಿ.
ಇಲ್ಲ
ಮಾಡಿ ಅಲ್ಲಿ.
ಆಯ್ತು,
ಲಾ ಮಿನಿಸ್ಟರ್ ಕೇಳಿ ಸರ್.
ನೀನಿದ್ದ?
ಹೌದು ಸರ್. ನೀವು ಡೆಲ್ಲಿಯಲ್ಲಿ ಎಕ್ತಾ ಇದ್ದಂಗೆ, 2 ಫ್ಲೈಟ್ ಎಕ್ತಾ ಇದ್ದಂಗೆ ನನಗೆ ಫೋನ್ ಬರ್ತಾ ಇತ್ತು, ಹೇಳಲ್ಲ ಯಾರು ಮಾಡ್ತಾ ಇದ್ರು ಅಂತ, ಏನೇನಾಯ್ತು 2.5 ವರ್ಷ ಎಲ್ಲ ಸರ್.
ಅಶೋಕ್ ಅವರು
ಸ್ವಲ್ಪ ಅದನ್ನ ಸರಿ ಮಾಡ್ಕೊಳ್ಳಿ ಅಷ್ಟೇ.
ಏನು ನಾವೆಲ್ಲ ಸರಿಯಾಗಿದ್ದೀವಿ.
ಸರಿ ಮಾಡ್ಕೊಳ್ಳಿ. ಇಲ್ಲ ಸರ್,
ಅಶೋಕ್ ಅವರೇ,
ಅಲ್ಲಿ ಬರವಣಿಗೆ ತಪ್ಪಾಗ್ಬಿಟ್ಟೈತೆ ಸರ್.
ಯಾವ
ಬರವಣಿಗೆ ತಪ್ಪಾಗ್ಬಿಟ್ಟಿದೆ, ಸ್ವಲ್ಪ ಬರವಣಿಗೆ
ನಿನ್ನೆ ಜಾರಕಿಹೊಳಿ ಅವರ ಮನೆಯಲ್ಲಿ ಮೀಟಿಂಗ್ ಆಯ್ತು.
ಯಾವ ಬರವಣಿಗೆನೂ ತಪ್ಪಾಗಿಲ್ಲ. ನಾವು ಹೈಕಮಾಂಡ್ ಪಾರ್ಟಿ. ಕೇಳಿ, ನಾನು 5 ವರ್ಷ ತುಂಬಿಸಿದ್ದೀನಿ, ಮತ್ತೆ 2ನೇ ಸಾರಿ ಮುಖ್ಯಮಂತ್ರಿ ಆಗಿದ್ದೀನಿ, ಈಗ ನಾನೇ ಮುಖ್ಯಮಂತ್ರಿ. ಕೇಳಪ್ಪ, ಹೈಕಮಾಂಡ್ನವರು ನನ್ನ ಪ್ರಕಾರ ನನ್ನ ಪರವಾಗೇ ಇರೋದು.
ಆಯ್ತಪ್ಪ,
ಹೈಕಮಾಂಡ್ನವರು ಏನ್ ತೀರ್ಮಾನ ಮಾಡ್ತಾರೆ ಅದ್ರ ಪ್ರಕಾರ ನಡ್ಕೊಳ್ಳೋದು ನಾವು.
ತಾವೇ ಇರಿ 5 ವರ್ಷ.
ಇದೇ ಸಮಸ್ಯೆ ಸರ್.
ಸರ್.
ಯಾಕೆ 2 ವರ್ಷಕ್ಕೆ ಹಾಕಿದ್ರೆ?
ಇಲ್ಲೇ ಸಮಸ್ಯೆ ಇರೋದು.
ಎಲ್ಲೂ ಸಮಸ್ಯೆ ಇಲ್ಲ.
ಅದೇ ಜಾತಕದಲ್ಲಿ ಹೇಳಿದ್ರಲ್ಲ, ಜಾತಕದಲ್ಲಿ ಸಮಸ್ಯೆ ಇದೆ.
ಯಾವ ಜಾತಕನೇ ಸರಿ ಇಲ್ಲ, ಜಾತಕನೇ ಸರಿ ಇಲ್ಲ.
ಅದೇ ಸಮಸ್ಯೆ ಇರೋದು.
ಸರ್ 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 ಒಂದ್ ನಿಮಿಷ ಸರ್. ಮೊದಲು ಅಂದ್ರೆ ನೀವು ಹೆಂಗೆ ಬದಲಾಗ್ತಾ ಇದ್ದೀರಿ ಅಂತ ಒಂದೇ ನಿಮಿಷ. ಮೊದಲು ನಾನೇ ಮುಖ್ಯಮಂತ್ರಿ ಅಂದ್ರಿ, ಆಮೇಲೆ ಹೈಕಮಾಂಡ್ ನಿರ್ಧಾರ ಮಾಡೋದಲ್ಲ ಶಾಸಕರು ನಿರ್ಧಾರ ಮಾಡೋದು ಅಂದ್ರಿ, ಈಗ ನಾವು ಅಂತಂದ್ರಿ, ನಾನೇ ಇಂದ ನಾವು ಬಂದ್ರಿ, ಶಾಸಕರಿಂದ ಹೈಕಮಾಂಡಿಗೆ ಬಂದ್ರಿ. ಒಂದು ಕೋಳಿ ಸಾರು ಇಷ್ಟೆಲ್ಲ ಬದಲಾವಣೆ ಮಾಡಿದ್ರೆ ಒಂದು ಕೋಳಿ ಸಾರು ಇಷ್ಟೆಲ್ಲ ಬದಲಾವಣೆ ಮಾಡ್ತಾರೆ
ನಿಮ್ಮ ಹೈಕಮಾಂಡ್ ನಿಮ್ಮ ಹೈಕಮಾಂಡ್
ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಹೈಕಮಾಂಡ್ ಇಬ್ಬರೇ.
ಲೆಜಿಸ್ಲೇಟಿವ್ ಪಾರ್ಟಿನಲ್ಲಿ ಮೊದಲು ಜನ ಆಶೀರ್ವಾದ ಮಾಡಬೇಕು,
ಅವ್ರಿಗೆ ಉತ್ತರ ಕೊಡ್ಬೇಕಂದಲ್ಲ ಸರ್.
ಆಮೇಲೆ ಲೆಜಿಸ್ಲೇಟಿವ್ ಪಾರ್ಟಿ ಮೀಟಿಂಗ್ನಲ್ಲಿ ಶಾಸಕರ ಆಯ್ಕೆ ಮಾಡಬೇಕು, ಆಮೇಲೆ ಹೈಕಮಾಂಡ್ನವ್ರು ತೀರ್ಮಾನ ಮಾಡಬೇಕು. ಹೇಳಿದಿನ ಹೊರತು ನಾನು ಬೇರೆ ಏನೂ ಹೇಳಿಲ್ಲ. ಈಗಲೂ ನಾನೇ ಮುಖ್ಯಮಂತ್ರಿ, ಹೈಕಮಾಂಡ್ನವರು ತೀರ್ಮಾನ ಮಾಡ್ಕೋರು ನಾನೇ ಮುಖ್ಯಮಂತ್ರಿ.
ಇಲ್ವೇನ್ ಸರ್? ಮೊದಲು ಮಾಡಿಲ್ವೇನ್ ಸರ್?
ನೀವು 5 ವರ್ಷಕ್ಕೆ ಎಲೆಕ್ಟ್
ನಾಯಕರಾದ ನಿಮ್ಗೆ ಯಾಕೆ ಈಗ ಉತ್ತರ ಕರ್ನಾಟಕ ಬಗ್ಗೆ
ಶಾಸಕಾಂಗ ಪಕ್ಷ ನಿಮ್ಮನ್ನ 5 ವರ್ಷ ಎಲೆಕ್ಟ್ ಮಾಡಿರೋದು.
ಈಗ ಅರ್ಜೆಂಟ್
ಶಾಸಕಾಂಗ ಪಕ್ಷ
ಈಗ ಉತ್ತರ ಕರ್ನಾಟಕದ ಬಗ್ಗೆ ನೀವು ಉತ್ತರ ಕೇಳಿ, ನೀವು ಯಾಕೆ ನಿಮ್ಗೆ ಪ್ರತಿಪಕ್ಷ ನಾಯಕರೇ, ಪ್ರತಿಪಕ್ಷ ನಾಯಕರೇ, ಪ್ರತಿಪಕ್ಷ ನಾಯಕರೇ, ಪ್ರತಿಪಕ್ಷ ನೀವು ಉತ್ತರ ಕರ್ನಾಟಕ
ಪಕ್ಷ 5 ವರ್ಷಕ್ಕೆ ಎಲೆಕ್ಟ್ ಮಾಡಿರೋದು ನಿಮ್ಮನ್ನ. 5 ವರ್ಷಕ್ಕೆ ಎಲೆಕ್ಟ್ ಕರೆಕ್ಟಾ ಇಲ್ಲ ಹೇಳಿ? 2.5 ವರ್ಷಕ್ಕೂ.
2.5 ವರ್ಷ ಅಂತ ಹೇಳೇ ಇಲ್ಲ.
ನಿಮ್ಗೆ ಯಾಕೆ ಈಗ ಉತ್ತರ ಕರ್ನಾಟಕ
2.5 ವರ್ಷ ಅಂತ ಹೇಳಿಲ್ಲ. ನಾನು ಹೇಳಿದ್ದು
ಸ್ವಲ್ಪ ಸಮಾಧಾನ, ಸ್ವಲ್ಪ
ಉತ್ತರ ಕರ್ನಾಟಕದ ಬಗ್ಗೆ
2.5 ವರ್ಷ ಅಂತ ಇಲ್ಲ, ತೀರ್ಮಾನ ಆಗಿಲ್ಲ.
ನೀವು ಅವ್ರ ಪರವಾಗಿ ಬರಬೇಡಿ, ನನ್ನ ಪರವಾಗಿರಿ ಸರ್.
ನಾವು ನಾವು ಅಧ್ಯಕ್ಷರೇ.
ಒಂದೇ ನಿಮಿಷ ಸುನೀಲ್,
ಮುಖ್ಯಮಂತ್ರಿಗಳೇ,
ಅಧ್ಯಕ್ಷರ, ಇವ್ರು ಯಾರು ಕೇಳಲಿಕ್ಕೆ?
ಶಾಸಕಾಂಗ ಪಕ್ಷ ಬಿಡಪ್ಪ.
ಏನ್ ಸಂಬಂಧ? ನಮ್ಮ ಪಕ್ಷ ಅದು.
ಅಧ್ಯಕ್ಷರೇ, ಉತ್ತರ ಕರ್ನಾಟಕದ ಬಗ್ಗೆ ಗಂಭೀರವಾಗಿ ಚರ್ಚೆ ಇದೆ ನೋಡಿ.
ಆಯ್ತು.
ಅಶೋಕ್ ಅವರ
ಇದು ರಾಜ್ಯದ ಮುಖ್ಯಮಂತ್ರಿ ಪದ ಇದು.
ನಮಗೂ ಸಂಬಂಧ ಇದೆ.
ಮುಖ್ಯಮಂತ್ರಿ ಇರ್ಬೇಕಂತ ನಮ್ಮ ಆಸೆ.
ರಾಜ್ಯದ ಮುಖ್ಯಮಂತ್ರಿ ಸರ್.
ನೀವು ಅಧಿಕಾರಕ್ಕೆ ಬರ್ಲಿಕ್ಕೆ ಆಗುದೇ ಇಲ್ಲ.
ದೇಶ ಪಾರ್ಟಿ ಅವರು 5 ವರ್ಷ ಎಲೆಕ್ಟ್ ಮಾಡಿದೆ, 2 ವರ್ಷ 2.5 ವರ್ಷದ ಯಾವಾಗ ಹೇಳಿದ್ದಾರೆ? ಅನಾವಶ್ಯಕ ಡಿಬೇಟ್ ಮಾಡಬೇಡಿ.
ಜಾರ್ಜ್ ಅವರೇ, ಜಾರ್ಜ್ ಅವರೇ, ಇದಕ್ಕೆ ಉತ್ತರ ಕೊಡ್ಬೇಡಿ. ಈಗ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ.
ಉತ್ತರ ಕೇಳಕ್ಕೆ ಇಂಟ್ರೆಸ್ಟ್ ಇಲ್ಲ ಅವ್ರಿಗೆ.
ಅಲ್ಲ,
ಬಿಜೆಪಿಗೆ ಮೂರು ಭಾಗಗಳಾಗ್ಯಾವ.
ಮುಖ್ಯಮಂತ್ರಿಗಳು ಮಾತಾಡೋದಕ್ಕೆ
ಆಯ್ತು ಸುನೀಲ್, ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆ ಆಗಲಿ.
ನಾವು ನಿಮ್ ಪರವಾಗಿರೋರು, ನೀವು ಮಂತ್ರಿ ಆಗ್ಬೇಕು ಅಂತ ಬಯಸ್ತಾ ಇದ್ದೀನಿ ನಾನು. ನೀವು ಹಿಂಗ್ ಮಾಡಿದ್ರೆ ನಿಮ್ ಪರವಾಗಿದ್ದೀನಿ ನಾನು.
ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆ ಆಗಲಿ.
ಮಂತ್ರಿ ಆಗ್ಬೇಕು ಅಂತ ಕೇಳ್ತಾ ಇದೀನಿ ಸರ್. ಒಂದ್ ನಿಮಿಷ ಇರಿ.
ಉತ್ತರ ಕರ್ನಾಟಕ ಬಗ್ಗೆ
ನೀವು ಯಾಕೆ ಅರ್ಜೆಂಟ್ ಮಾಡ್ತೀರಿ? ನಿಮ್ ಪರವಾಗಿ ಬಂದ್ರೆ ನೀವು ಕೇಳಲ್ಲ ಅಂದ್ರೆ.
ಕರ್ನಾಟಕ ಬಗ್ಗೆ ಚರ್ಚೆ ಮಾಡಿ.
ನಾವು ನೀವು 2.5 ವರ್ಷದ ಮುಖ್ಯಮಂತ್ರಿ ಅಂತ ನಾವು ಬಯಸ್ತಾ ಇಲ್ಲ ವಿರೋಧ ಪಕ್ಷದವರು. ನಿಮ್ಮ ಹೈಕಮಾಂಡ್ ಬಯಸ್ತಾ ಇದೆಯೋ, ನಿಮ್ ಶಾಸಕರು ಬಯಸ್ತಾ ಇದಾರೋ ಅಂತ. ನೀವು 5 ವರ್ಷ ನಾವೆಲ್ಲ ಹೇಳಿದೀವಿ.
ನಾನು 5 ವರ್ಷಕ್ಕೆ ಆಯ್ಕೆ ಆಗಿದ್ದೀನಿ.
ಯಾವ ಶಾಸಕರು ಮಾತಾಡ್ತಾ ಇದ್ದಾರೆ?
ನೀವು ಬಯಸ್ತಾ ಇದ್ದೀರಾ?
ಯಾವ ಮಾತಾಡಿದ್ದಾರೆ?
ನೀವು 5 ವರ್ಷ ಆಗಿ ಅಂತ
ಅನಾವಶ್ಯಕವಾಗಿ ಚರ್ಚೆ ಮಾಡ್ತಾ ಇದ್ದಾರೆ.
ಹೈಕಮಾಂಡ್ ತೀರ್ಮಾನದ ಮೇಲೆ ಇದ್ದೇವೆ.
ಅಧ್ಯಕ್ಷ, ಅನಾವಶ್ಯಕವಾಗಿ ಚರ್ಚೆ ಮಾಡ್ತಾ ಇದ್ದಾರೆ, ವಿಷಾಂತರ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಅದರಿಂದ ಮಾನ್ಯ ಅಧ್ಯಕ್ಷರೇ, ನಾನು ಅವ್ರಿಗೆಲ್ಲ ಉತ್ತರ ಕೊಡಕ್ ಹೋಗಲ್ಲ.
ಅಧ್ಯಕ್ಷರೇ,
ಇದು ನಮ್ಮ ಪಾರ್ಟಿ ವಿಚಾರ, ನಮ್ಮ ಸರ್ಕಾರದ ವಿಚಾರ, ಸರ್ಕಾರ ಅಲ್ಲ, ನಮ್ಮ ಪಾರ್ಟಿ ವಿಚಾರ.
ಸರ್ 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 ಸರ್
ನಾವು ಹೈಕಮಾಂಡ್ ಪಾರ್ಟಿ, ಹೈಕಮಾಂಡ್ ಹೇಳ್ದಾಗೆ ಮಾಡ್ತೀವಿ, ಅದು ಬೇರೆ
ಸರ್, ತಮಗೆ ಅನ್ಯಾಯ ಆಗ್ಬಾರ್ದಂತ ಹೇಳ್ತಾ ಇದ್ದಾರೆ.
ಆಯ್ತು, ಉತ್ತರ ಕರ್ನಾಟಕ ಆಯ್ತು.
ವಿಚಾರ. ಬಟ್ ಈಗ ನಾನೇ ಮುಖ್ಯಮಂತ್ರಿ,
ಅಧ್ಯಕ್ಷರೇ,
2.5 ವರ್ಷ ಆಗಿದೆ, ನಾನೇ ಮುಖ್ಯಮಂತ್ರಿ.
5 ವರ್ಷನೂ ತಾವೇ ಮುಖ್ಯ.
ಸಭಾಧ್ಯಕ್ಷರೇ,
ನಾಳೆ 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 ಯಾರು?
ಮುಂದೆನೂ ನಾನೇ ಇರ್ತೀನಿ,
ಅಲ್ಲ
ಆಯ್ತು.
ಕರೆಕ್ಟ್,
ಅಧ್ಯಕ್ಷರೇ,
ಮುಂದೆನೂ ನಾನೇ ಇರ್ತೀನಿ.
ನೆಕ್ಸ್ಟ್ ಬಜೆಟ್ ಯಾರು ಸರ್?
ಅದೇ ಬೇಕಾಗಿರೋದು
ಸರ್.
ಈಗ
ಅಧ್ಯಕ್ಷರೇ,
ನಿನ್ ಭಾಷಣ ಎಲ್ಲ ಕೇಳಿದ್ದೀನಿ ಅಶೋಕ,
ಸರ್
ಸನ್ಮಾನ್ಯ ಅಧ್ಯಕ್ಷರೇ,
ಆಯ್ತು. ಕುಲ್ಲೆ ಕುಲ್ಲೆ ಅಶೋಕ್, ಏ ಭರತ್, ಹರೀಶ್ ಕೂತ್ಕೊಳ್ಳಿ.
ನಿನ್ ಭಾಷಣ ಎಲ್ಲ ಕೇಳಿದ್ದೀನಿ ನಾನು.
ಅಧ್ಯಕ್ಷರೇ,
ಅವೆಲ್ಲ ಈಗ ಮತ್ತೆ ಮಾತಾಡಕ್ ಹೋಗಲ್ಲ.
ಅಲ್ಲಲ್ಲ, ನಂದು ಸರ್, ನಂದು ಪ್ರಾಮಾಣಿಕ ಕಳಕಳಿ ಏನು ಅಂತಂದ್ರೆ, ನೀವು ಉತ್ತರ ಕರ್ನಾಟಕ, ಒಂದ್ ನಿಮಿಷ, ನೀವು ಉತ್ತರ ಕರ್ನಾಟಕದ ಬಗ್ಗೆ ಇವತ್ತೆಲ್ಲ ಇದು ಅನೌನ್ಸ್ ಮಾಡ್ತೀರಲ್ಲ,
ಸನ್ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ, ಈಗ
ಈಗ
ಇದನ್ನ ಅನುಷ್ಠಾನಕ್ಕೆ ತರೋಕ್ಕೂ ನೀವೇ ಇರ್ಬೇಕು ಅಂತ ಅಷ್ಟೇ.
ಅಧ್ಯಕ್ಷರೇ,
ನಾವು ನಿಮ್ ಪರವಾಗಿರೋರು, ನೀವು ಅದನ್ನ ಅರ್ಥನೇ ಮಾಡ್ಕೋತಾ ಇಲ್ಲಲ್ಲ.
ನಾನೇ ಇರ್ತೀನಿ, ನಾನೇ ಇರ್ತೀನಿ.
ಹಾ, ಅಷ್ಟೇ ಹೇಳಿ.
ಈಗ ಸುಮ್ಮನೆ ಆ ಕಡೆ ತಿರುಗಿ ಏನ್ ನೋಡ್ತೀರಿ?
ಅಧ್ಯಕ್ಷರೇ, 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 ಈಗ
ನಾನು ಸರ್, ಆಯ್ತು, ನಾವು ನಿಮ್ ಪರ ಇರೋರು ಸರ್, ನೀವ್ ಯಾಕೆ ಹಿಂಗೆ?
ಸುನಿಲ್ ಅವರೇ, ಈ ಪರವಿದ್ದವರೇ ಡೇಂಜರ್.
ಆಯ್ತು, ನೀನ್ ಯಾವಾಗಲೂ ನನ್ನ ಪರನೇ.
ಈಗ ಕೂತ್ಕೊಳ್ಳಿ ಈಗ ನೀವು.
ಏ ಕೂತ್ಕೊಳ್ಳಪ್ಪ ಮುನಿರತ್ನ ಕೂತ್ಕೋ.
ಮುನಿರಾಜ್,
ಅಧ್ಯಕ್ಷರೇ, ಈಗ
ಒಂದೇ ಒಂದ್ ಮಾತು ಹೇಳ್ತೀನಿ
ಇಲ್ಲ ಇಲ್ಲ ಇಲ್ಲ,
ಇಲ್ಲ ಮಾತಾಡಿ
ಅಣ್ಣ, ನೀನ್ ನಂದು ಒಂದು ಮಾತು ಕೇಳ್ಬೇಕು, ಒಂದೇ ಮಾತು.
ಮುನಿರತ್ನ ಅವರೇ, ಈಲ್ಡ್ ಆಗದ್ರೆ ನೀವು ಮಾತಾಡಬೇಡಿ. ಯಾಕೆ ಮಾತಾಡ್ತೀರಿ ಇಲ್ಲ ನೋಡಿ.
ಅದೇ ಸಭಾಧ್ಯಕ್ಷರೇ, ಒಂದ್ ನಿಮಿಷ,
ಆಯ್ತು, ಬೇಡ.
ಏ
ನಾನು ಏನ್ ಹೇಳ್ತೀನಿ ಅದು ಕೇಳಿಸ್ಕೊಳ್ಳಿ
ಅವ್ರು ಈಲ್ಡ್ ಆಗ್ತಾರೆ, ಕೂತ್ಕೊಳ್ಳಿ.
ಮುನಿರತ್ನ,
ಮುಖ್ಯಮಂತ್ರಿಗಳ ಪರವಾಗಿ ಮಾತಾಡ್ತಾರೆ, ಮಾತಾಡ್ಲಿ.
ಅಣ್ಣ. ಈಗ
ಮುನಿರತ್ನ ಅವರೇ,
ನೀನು ಕೂಡ
ಇರಿ ಅಧ್ಯಕ್ಷರೇ, ಈಗ
ಅವ್ರು ಈಲ್ಡ್ ಆಗಿ ಯಾಕೆ ಮಾತಾಡ್ತೀರಿ?
ಸಿದ್ದರಾಮಯ್ಯನೇ ಮುಖ್ಯಮಂತ್ರಿಯಾಗಿರ್ಲಿ ಅಂತ ಹೇಳೋನು.
ಅಣ್ಣಣ್ಣ ಒಂದ್ ನಿಮಿಷ, ಒಂದ್ ನಿಮಿಷ. ಇದೇ ಜಾಗದಲ್ಲಿ ತಮ್ಮನ್ನೇನಾರು ಕೆರಳಿಸಿದ್ರೆ ಹಿಂಗ್ ಹೊಡೆದ್ಬಿಟ್ಟು ನಾನೇ ಅಂತ ಇದ್ರಿ. ಈಗ ಅದೊಂದು ಮಾತು ಹಿಂಗ್ ಹೇಳ್ರಿ, ನಾನೇ 5 ವರ್ಷ, ಇನ್ನೇನು ಹೇಳ್ಬೇಡ್ರಿ.
ಆ ಮುನಿರತ್ನ ಅವರೇ,
ಒಂದೇ ಒಂದ್ಸಾರಿ ಇದ್ರ ನೋಡ್ಬೇಕು, ಹೇಳಿ.
ಮುನಿರತ್ನ ಅವರೇ, ಇದಕ್ಕೆಲ್ಲ ರಿಯಾಕ್ಷನ್ ಮಾಡಬೇಡಿ.
ಈಗ ನೀನು 5 ವರ್ಷ ಇರ್ತೀಯನಪ್ಪ, ನೀನು ಲೀಡರ್ ಆಫ್ 5 ವರ್ಷ ಇರ್ತೀಯ, ಲೀಡರ್ ಆಫ್ the opposition ಆಗಿ 5.
ಮುಖ್ಯಮಂತ್ರಿ ಅವರೇ, ಮುಖ್ಯಮಂತ್ರಿ ಅದಕ್ಕೆ ರಿಯಾಕ್ಷನ್ ಬೇಡ
We agree sir. ಅವರೇ 5 ವರ್ಷ ಮುಖ್ಯ, ಅವರೇ
ನೀ ಹೇಳೋದಲ್ಲ, ಇವ್ರು ಹೈಕಮಾಂಡ್ ಹೇಳ್ಬೇಕು,
5 ವರ್ಷ, ಅಶೋಕ್ ಅವರೇ 5 ವರ್ಷ ವಿರೋಧ ಪಕ್ಷದ ನಾಯಕರು ಆಯ್ತಲ್ಲ
ಹೈಕಮಾಂಡ್ ಹೇಳ್ಬೇಕು,
ಸರ್ ಯಾಕೆ ಅವ್ರ ಮೇಲೆ ವಿಶ್ವಾಸ ಕಮ್ಮಿ ಆಗ್ಬೇಕು
ಸರ್. ಇನ್ನೂ 2.5 ವರ್ಷ
ಹೈಕಮಾಂಡ್
ನಿಮ್ಗೆ?
ಅಶೋಕ್ ಅವರೇ, ನೀವ್ ಹೇಳಿ
ಹೇಳ್ಬೇಕು.
ಅಲ್ಲ ಸರ್,
ನೋಡೋಣ, ನೀವ್ ಹೇಳಿ ಸರ್,
ನೋಡಿ, ಹೇಳ್ತಾ ಇದಾರಲ್ಲ ಎಲ್ಲಾರು,
ಸರ್. ನೀವು ಅವ್ರಿಗೆ ರಿಯಾಕ್ಷನ್ ಮಾಡಬೇಡಿ ಅಧ್ಯಕ್ಷ, ಮುಖ್ಯಮಂತ್ರಿ ಅವರೇ,
ನೀವ್ ಹೇಳಿ, ನಾನೇ 2.5 ವರ್ಷ ಅಂತ ಹೇಳಿ
ಯಾರು ಹೇಳ್ತಾ ಇಲ್ಲ
ಸರ್. ಅಶೋಕ್ ಅವರೇ ಮುಂದಿನ 2.5 ವರ್ಷ
ಸುಮ್ಮನೆ
ಮುಖ್ಯಮಂತ್ರಿ ಅವರೇ,
ಆಯ್ತಲ್ಲ, ನೀವ್ ಹೇಳಿ ನೋಡೋಣ.
ಪಾಪ ಯಡಿಯೂರಪ್ಪನು ಹೇಳ್ತಾ ಇದ್ರು 5 ವರ್ಷ ನಾನೇ ಮುಖ್ಯಮಂತ್ರಿ ಅಂತ.
ಸನ್ಮಾನ್ಯ ಅಧ್ಯಕ್ಷರೇ, ಎಲ್ಲ ಎಲ್ಲ
ಇದ್ರ ಇವೆಲ್ಲ.
ಈಗ
ಅಶೋಕನ್ ಬುಡಕ್ಕೆ ಯಾಕೆ
ಹಾಗೇನೆ ಈಗೂ ಕೂಡ ನೀವು ಕೂಡ ಹಾಗೇನಾ?
ಇವಾಗ ರಿಯಾಕ್ಷನ್ ಮಾಡಿ ಉತ್ತರ ಕನ್ನಡ ಬಗ್ಗೆ ಚರ್ಚೆ ಆಗ್ಲಿ.
ಅಲ್ಲ ಸರ್, ನೀವು ಅಶೋಕನ್ ಬುಡಕ್ಕೆ ಯಾಕೆ ಇಟ್ರಿ?
ನೀವು ಹಾಗೇನಾ?
ಹಂಗಾರೆ ಇರಲ್ಲ ಸರ್
ನೀವು ಇರಲ್ಲ ಅಂತ ಹೇಳ,
ಅಲ್ಲ ಸರ್, ಅಶೋಕನ್ ಬುಡಕ್ಕೆ ಯಾಕೆ
ನೀವು ಇರಲ್ವಾ?
ನೀವು ಇರಲ್ಲ ಅಂತಾರ
ಇಟ್ರಿ?
ಪ್ರತಿಯೊಂದು ಮಾತಾಡ್ಬೇಡಿಯಪ್ಪ.
ಅಲ್ಲ
ಅಧ್ಯಕ್ಷ, ಇವರಿಗೆ ಒಂದೊಂದು 5 ವರ್ಷ 4 ಮುಖ್ಯಮಂತ್ರಿ ಇರ್ತಾರೆ ಇವ್ರದ್ದು. ನಮ್ದು ಆ ಥರ ಇರುವುದಿಲ್ಲ.
ಸ್ಪೀಕರ್ ಅವರು
ಏ
ನಮ್ದು ಎರಡು ಇಲ್ಲ.
ಸುನಿಲ್ ಅವರಿಗೆ ರಿಯಾಕ್ಷನ್
ಆಯ್ತು ಮಾನ್ಯ ಅಧ್ಯಕ್ಷರೇ,
ದಯವಿಟ್ಟು
ಇದು ಅನಾವಶ್ಯಕವಾದಂತ ಚರ್ಚೆ, ಇದಕ್ಕೆ ಸಂಬಂಧ ಇಲ್ಲ.
ಮುಂದೆ ಹೋಗಿ ನೀವು ಅದಕ್ಕೆ ರಿಪ್ಲೈ ಮಾಡಬೇಡಿ. ಆಯ್ತು, ಹೇಳಿದ್ರಲ್ಲ,
ಇದ್ರೆ ಮೊದಲು ಕಾಂಗ್ರೆಸ್ ಶಾಸಕರ ಜೊತೆ ಚರ್ಚೆ ಆಗ್ತಿತ್ತು, ನಮ್ಮ ಹತ್ರ ಯಾರ ಹತ್ರ ಈ ಚರ್ಚೆ ಆಗಿಲ್ಲ.
ಆಯ್ತಪ್ಪ, ಮುಗಿಲಿ.
CLP ಅಲ್ಲಿ ಇದರ ಅವಶ್ಯಕತೆನೇ ಇಲ್ಲ, ಚರ್ಚೆನೂ ಆಗಿಲ್ಲ.
ಯಾಕೆ ಅದಕ್ಕೆ ನೀವೆಲ್ಲ ರಿಯಾಕ್ಷನ್ ಮಾಡ್ತೀರಿ?
ದಯವಿಟ್ಟು ಅದನ್ನು ಮುಕ್ತಾಯ ಮಾಡಿ, ಇಲ್ಲಿಗೆ ಮುಕ್ತಾಯ ಮಾಡಿ.
Why you going to react ಅದಕ್ಕೆ? ಅವ್ರು ಹೇಳ್ತಾರೆ ಅಂತ ಹೇಳಿ ಅವ್ರು ಹೇಳ್ತಾರೆ, ನೀವೆಲ್ಲ ಯಾಕೆ
ಈಗ ನಿಮಗೆ ಉತ್ತರ
ಕೋಳಿ ಸಾರು ಮಟನ್
ರಿಯಾಕ್ಷನ್ ಮಾಡುದು?
ಕೇಳಕ್ ಇಷ್ಟ
ಸುಮ್ಮನೆ
ಸಾರು ಎಲ್ಲ ಮತ್ತೆ ಯಾಕೆ
ಇಲ್ವಾ?
ಕೂತ್ಕೊಳ್ಳಿ, ಮುಂದಕ್ಕೆ ಹೋಗ್ಲಿ.
ಸುಮ್ಮನೆ?
ಉತ್ತರ ಕೇಳಕ್ ಇಷ್ಟ ಇಲ್ವಾ?
ಬೇಗೆದ್ದು ಅವ್ರ ಕಾಟಕ್ಕೆ ಬೇಗೆದ್ದು ನೀವು ನನ್ಗೆ ಫೋನ್ ಮಾಡ್ತಾನೆ ಇದ್ರು, ಬನ್ನಿ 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 ಅಂತ.
ಅವ್ರ ಕಾಟ ಏನಿಲ್ಲ ಪಾಪ ಅವ್ರಿಗೆಲ್ಲ.
ಓಡೋಡಿ ಬಂದಿದ್ದೀನಿ. ನೀವು ಉತ್ತರ ಕರ್ನಾಟಕ ಭರವಸೆಗಳ ಮಹಾಪೂರ ಅಂತ ಬರ್ಬೇಕು.
ಆಯ್ತು, ನೀವು ಉತ್ತರ ಕನ್ನಡ ಬಗ್ಗೆ, ನೀವು ಉತ್ತರ ಕರ್ನಾಟಕ ಬಗ್ಗೆ ಕ್ಲಾರಿಫಿಕೇಶನ್ ಕೇಳಿ, ಅದು ಬಿಟ್ಟು ರಾಜ್ಯಕ್ಕೆ ಬಗ್ಗೆ ಕೇಳಿದ್ರೆ ಆಗ್ತದೆ ಇಲ್ಲಿ.
ನಾಳೆ ಎಲ್ಲಾ ಪತ್ರಿಕೆಗಳು ಫ್ರಂಟ್ ಪೇಜ್ ಮಹಾಪೂರ ಅನ್ನೋ ವರ್ಡ್ ಬರ್ಬೇಕು. ಅದಕ್ಕೋಸ್ಕರ ಬೇಗ ಬಂದಿದ್ದೀನಿ. ನೀವು ಆ ಲೈನ್ ಬಂದ್ಬಿಡಿ ಸಾಕು. ಆ ಲೈನ್ ಬಂದ್ರೆ ಸಾಕು.
ಕೇಂದ್ರ ಸರ್ಕಾರನೂ ಒಪ್ಪಬೇಕು ಅದಕ್ಕೆ.
ಬರ್ತಾ ಇದ್ದೀರಾ, ಅಲ್ಲಿ ಬಂದ್ಬಿಡಿ.
ಆ ಲೈನ್ ನಮಗೆ ಯಾರು ಕೂಡ ನಿರ್ದೇಶನ ಕೊಡೋರು ಯಾರೂ ಇಲ್ಲ. ಇವರಿಗೆ ಪಾಪ ನಿರ್ದೇಶನ ಕೊಡೋರು ಇದ್ದಾರೆ. ಅವ್ರ ನಿರ್ದೇಶನದಂತೆ ಕೆಲಸ ಮಾಡ್ಬೇಕು, ಇವ್ರು ಆಕ್ಟ್ ಮಾಡ್ಬೇಕು. ನಮಗೆ ನಾವು ಯಾವ ನಾವೇ ನಿರ್ದೇಶಕರು, ನಾವೇ ಪ್ರೊಡ್ಯೂಸರು, ನಾವೇ ಆಕ್ಟರ್.
ಅದು RSS ಇಂದ ಬರ್ಬೇಕು ನಿರ್ದೇಶನ.
ನಾನು ಮಾತಾಡ್ಬೇಡ.
RSS
high command ಹೇಳ್ಬೇಕು ಅಂತ ಹೇಳ್ತೀರಲ್ಲ, ಹೈಕಮಾಂಡ್ ಹೇಳ್ಬೇಕು ಅಂತ ಹೇಳ್ತೀರಲ್ಲ,
ಮುಖ್ಯಮಂತ್ರಿ ಅವರೇ,
ಅದು RSS ಬರ್ಬೇಕು ಹೇಗೆ
ಮುಖ್ಯಮಂತ್ರಿಗಳೇ.
ಮುಖ್ಯಮಂತ್ರಿ ಅವರು
ಅದು
ನಿರ್ದೇಶನ.
ಉತ್ತರಕ್ಕೆ ಸೀಮಿತ ಆಗಿ ಹೋಗುವ ಅಷ್ಟು ವಿಷಯ.
ಗೊತ್ತಾಯ್ತು ಮಾನ್ಯ ಅಧ್ಯಕ್ಷರೇ, ಈಗ ವಿಷಯಕ್ಕೆ ಬಂದ್ಬಿಡ್ತೀನಿ.
ಬಿಡಿ, ಡೈರೆಕ್ಟರು ಎಲ್ಲ ನೀ ಸ್ಕ್ರೀನ್ ಪ್ಲೇ ಎಲ್ಲ ಅದನ್ನು ಮಾಡ್ಬಿಡಿ.
ಈಗ ನಾನು ಪ್ರತಿಪಕ್ಷದ ನಾಯಕರ ಹೇಳುವಂಥದ್ದು ಉತ್ತರ ಕರ್ನಾಟಕದ ಬಗ್ಗೆ ಕ್ಲಾರಿಫಿಕೇಶನ್ ಕೇಳಿ, ಅಭಿವೃದ್ಧಿ ಬಗ್ಗೆ.
ಮುಖ್ಯಮಂತ್ರಿ
ನಿಮ್ಗೆ ರಾಜ್ಯದ ಬಗ್ಗೆ ಯಾಕೆ ಕ್ಲಾರಿಫಿಕೇಶನ್ ಬರ್ತಾ ಬರ್ತಾ
ಅಧ್ಯಕ್ಷರೇ, ನಾವು ಉತ್ತರ ಕರ್ನಾಟಕ ಏನ್ ಮಾಡ್ತೀವಿ ಅನ್ನೋಂಥದ್ದು ಹೇಳ್ಬೇಕು ಬಿಟ್ಟು ಹಳಿ ಕತ್ತಿ ಅದು ಹೇಳಿದ್ದೇ ಹೇಳ್ತಾರ, ಹೇಳಿದ್ದೇ
ಓಕೆ,
ಮಾನ್ಯ
ಹೇಳ್ತಾರ,
ಆಯ್ತು
ಅಧ್ಯಕ್ಷರೇ, ಗ್ಯಾರಂಟಿ ಯೋಜನೆಗಳು
ಹಾಡಿದ್ದೇ ಹಾಡ್ತಾರ, ಹಾಡಿದ್ದೇ ಹಾಡ್ತಾರ, ಡ್ಯಾಶ್ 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 ಅಂತಾರ. ಅದಕ್ಕೆ ಸುಷ್ಮಾ ದಾಸ್ ಅಂತೇಳಿ ಸುಮ್ಮ
ಆಯ್ತು ಅವ್ರೆ.
ಉತ್ತರ ಕರ್ನಾಟಕದ ಕಡೆ
ಏನು ಕೊಡ್ತೀರೋ ಇಲ್ಲ ಹೇಳ್ರಿ. ಬರೇ ಆ ಗೋವಿಂದರಾವ್ ವರದಿ, ಅದಕ್ಕಿಂತ ಮುಂಚೆ ಏನೇನು
ಯತ್ನಾಳ್ ಅವರಲ್ಲಿ ಕೇಳಿ ಒಂದು ಆಯ್ತು.
ನೋಡ್ರಿ ಅಧ್ಯಕ್ಷರೇ, ಅವರು ಮುಖ್ಯಮಂತ್ರಿ ಮುಂದುವರಿತಾರೆ ಬಿಡ್ತಾರೆ, ಅವ್ರಿಗೆ ಬಿಟ್ಟಿದ್ದು.
ನೀವು
ಪಾಪ ಈ ಕಡೆ ಅವ್ರು ತಮ್ಮ ಅಧ್ಯಕ್ಷರು ಯಾರು ಅನ್ನೋದು ಇನ್ನೂ ಪಕ್ಕ ಇಲ್ಲ, ಸುಮ್ ಸುಮ್ಮನೆ ಅವ್ರ ಮ್ಯಾಗ ಬೀಳಕತ್ತಾರ.
ನೋಡಿ ಯತ್ನಾಳ್ ಅವ್ರು ಕೇಳಿ, ಇವತ್ತಿನೆಲ್ಲ ಉತ್ತರ ಬರೋ ಒಂದು ಅಭಿವೃದ್ಧಿ ಉತ್ತರ ಮಾತ್ರ ಅಲ್ಲ, ಇತಿಹಾಸ ಮತ್ತು ಎಲ್ಲ ವಿಚಾರಗಳನ್ನು ಯುವ ಶಾಸಕರಿದೆ ಎಲ್ಲರಿಗೊಂದು ಮಾಹಿತಿ ಕೊಡುವಂತ ಒಂದು ಉತ್ತರ ಆಗ್ತದೆ.
ಅಧ್ಯಕ್ಷರೇ, ನಾನು ಅಧ್ಯಕ್ಷರೇ ಈ ಸಿದ್ದರಾಮಯ್ಯವ್ರ ಮುಖ್ಯಮಂತ್ರಿ,
ಅದು ಕೇಳಿ ಸ್ವಲ್ಪ, ನಿಮ್ಗೆ ಬೇಕಂದ್ರೆ ಬೇರೆಯವ್ರು ಕೇಳೋರು ಇರ್ತಾರಲ್ಲ, ಅವ್ರಿಗೆ ಆದ್ರೂ ಬಿಡಿ.
ಸಿದ್ದರಾಮಯ್ಯನವರ ಮುಖ್ಯಮಂತ್ರಿಗಳ 5 ಸಲ
ಎಷ್ಟು ಮಾಹಿತಿ ಸಿಗ್ತದೆ ನಿಮ್ಗೆ, ಎಷ್ಟು ಮಾಹಿತಿ ಬಂತು, ಏನೆಲ್ಲ ಮಾಹಿತಿ ಬಂತು, ಆ ಮಾಹಿತಿ ಸ್ವಲ್ಪ ತೆಕ್ಕೊಳ್ಳಿ, ಬೇರೆಯವ್ರು
ಅಧ್ಯಕ್ಷರೇ,
ಉತ್ತರ
ತೆಕ್ಕೊಳ್ಳಿ,
ಅವರು ಅದು ಇವಾಗ ಡೈರೆಕ್ಟ್ ಆಗಿ ಉತ್ತರ ಕರ್ನಾಟಕದ
ಕರ್ನಾಟಕದ ಭಾಷಣ ಕೇಳೀನಿ. ಅದನ್ನೇ ನಂಜುಂಡಪ್ಪನ ಹೇಳ್ಯಾರ, ಅದೇ
ಅದರಲ್ಲೇ
ವಿಚಾರಕ್ಕೆ
ಗೋವಿಂದರಾವ್ ಹೇಳ್ಯಾರ,
ಮಾತಾಡ್ತಾರಲ್ಲ.
ಬಂದ್ಬಿಟ್ರೆ ಅಲ್ಲಿಗೆ ಪ್ರೋಸೆಸ್ ಆಗ್ತೈತೆ.
ಅದೇ ಹೈದರಾಬಾದ್ ಕರ್ನಾಟಕ ಹೇಳ್ಯಾರ.
ಆಯ್ತು
ದಯವಿಟ್ಟು ತಿಂಡಿ ಮಾಡದಿರ ಬಂದಿದ್ದೀನಿ ಸರ್,
ಬಿಟ್ಟು ಎಷ್ಟು ಹಣ ಕೊಡ್ತೀನಿ, ಮುಂಬೈ ಕರ್ನಾಟಕ ಅಭಿವೃದ್ಧಿ ಮಂಡಳಿ
ಆಯ್ತು, ಯತ್ನಾಳ್
ತಿಂಡಿ ಮಾಡದಿರ ಬಂದಿದ್ದೀನಿ,
ಮಾಡ್ತೀನಿ
ಕೂತ್ಕೊಳ್ಳಿ,
ದಯವಿಟ್ಟು.
ಅನ್ನೋಂಥದ್ದು ಯಾವುದೂ ಇಲ್ಲ.
ತಿಂಡಿ ತಿನ್ಕಪ್ಪ, ಇನ್ನೂ ಮಾತಾಡ್ತಾ ಇರ್ತೀನಿ.
ಬರೇ ಹಳಿ ತಕ್ಕೊಂಡು
ಇನ್ನ
ಯತ್ನಾಳ್ ಕೂತ್ಕೊಳ್ಳಿ,
ಕೂತಾರ, ಬರೇ ಹಳಿ ಫೈಲ್.
2 ಗಂಟೆ ಅಂತ ಹೇಳಿದ್ರಿ, 2 ಗಂಟೆ ಅಂತ ಹೇಳಿದ್ರಿ, ಈಗ 1.5 ಗಂಟೆ ಆಗೈತೆ
ಈಗ ಇನ್ನೂ 2 ಗಂಟೆ ಆಗಿಲ್ಲ,
ಆಯ್ತು.
ಅವ್ರದ್ದು, ಇನ್ನು ಅರ್ಧ
ಇನ್ನ ಅರ್ಧ ಗಂಟೆ
ಅಲ್ಲ, ಬಸನಗೌಡರು ಹೇಳಿದ್ ಬಾ ಕರೆಕ್ಟ್ ಇದೆ ಸರ್.
ಇನ್ನ ವಿಧಾನ ಪರಿಷತ್ ಹೋಗ್ಬೇಕು ನೀವು.
ಪ್ರತಿಪಕ್ಷ ನಾಯಕರೇ
ಅವರಲ್ಲೇ ಒಕ್ಕಟ್ಟಿಲ್ಲ.
ವಿಧಾನ ಪರಿಷತ್ 2 ಗಂಟೆ ನಿಂತ್ಕೊಬೇಕು.
ಈಗ
ಜಲ್ದಿ ಮುಗಿಸ್ಬಿಡ್ತೀನಿ.
ಯತ್ನಾಳ್
ಅಧ್ಯಕ್ಷರೇ, ಇವರು ಗೋವಿಂದರಾವ್
2 ಗಂಟೆ.
ಯತ್ನ ನೀವು ಮಾತಾಡಿ ರಿಯಾಕ್ಷನ್, ಅದಕ್ಕೆ ರಿಯಾಕ್ಷನ್ ಮಾಡಬೇಡಿ,
ಕಮಿಟಿಯವರು, ಗೋವಿಂದರಾವ್ ಕಮಿಟಿಯವರು ಎಷ್ಟು ಮೀಟಿಂಗ್ ಮಾಡ್ಯಾರ, ಏನೇನು ಯಾವ್ದಾವ್ದು
ಏ ಅವ್ರು ಏನ್ರಿ ಅವರು?
ರಿಯಾಕ್ಷನ್ ಮಾಡಬೇಡಿ.
ಮಧ್ಯಂತರ ವರದಿ ಕೊಟ್ಟಾರ, ಯಾವುದೂ ಇಲ್ಲ.
ಯತ್ನಾಳ್ ಕೂತ್ಕೊಳ್ಳಿ, ಯತ್ನಾಳ್ ನೀವು
ಮುಖ್ಯಮಂತ್ರಿಗಳು ಬರೇ
ಮಾನ್ಯ ಅಧ್ಯಕ್ಷರೇ,
ಆಯ್ತು ಕೂತ್ಕೊಳ್ಳಿ.
ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾತಾಡ್ತಾ ಇದ್ದೆ.
ಯತ್ನಾಳ್ ಅವ್ರೆ, ನೀವು ಈ ರೀತಿ ಮಾತಾಡಿ ಮಾತಾಡಿ ಫ್ರಂಟ್ ರೋ ಇಂದ ಅಲ್ಲಿಗೆ
ರಾಜ್ಯದಲ್ಲಿ
ಎಲ್ಲ ಅದೇ ಹೇಳ್ತಾರೆ.
ಹೋದ್ರಿ.
ನಮಗೆ ಏನು ಕೊಡ್ತಾರೆ, ನೀರಾವರಿಗೆ ಹಣ ಕೊಡ್ತಾರೆ, ಅದು ಹಣ ಬಿಡುಗಡೆ ಮಾಡೋದ್ರ ಬಗ್ಗೆ ಹೇಳಿ, ಊರ್ದ ಕತ್ತಿ ಬೇಡ ನಮಗೆ.
ಇದೇ ರೀತಿ ಮಾತಾಡಿದ್ರೆ ಮತ್ತೆ ಬೇರೆ ಕಡೆಗೆ ಹೋಗ್ಬೇಕಾಗ್ತದೆ. ಅದು ಯಾಕೆ ನೀವು ಕೂತ್ಕೊಳ್ಳಿ ಸ್ವಲ್ಪ.
ಮಾನ್ಯ ಅಧ್ಯಕ್ಷರೇ, ಗೃಹಲಕ್ಷ್ಮಿ ರಾಜ್ಯದಲ್ಲಿ 1,24,12,543 ಫಲಾನುಭವಿಗಳಿರ್ತಕ್ಕಂಥದ್ದು. 1 ಕೋಟಿ 24 ಲಕ್ಷ ಕೊಡ್ತೀವಿ. ಅದರಲ್ಲಿ ಉತ್ತರ ಕರ್ನಾಟಕದಲ್ಲಿ ಇರ್ತಕ್ಕಂಥವ್ರು 58,92,354, 58,92,354 ಉತ್ತರ ಕರ್ನಾಟಕ. ರಾಜ್ಯದಲ್ಲಿರ್ತಕ್ಕಂಥದ್ದು ಖರ್ಚು ಮಾಡಿರ್ತಕ್ಕಂಥದ್ದು ಇಲ್ಲಿವರೆಗೆ 52,416 ಕೋಟಿ. ಉತ್ತರ ಕರ್ನಾಟಕ ಒಂದಕ್ಕೇನೆ 24,638 ಕೋಟಿ ಮಾಡಿದ್ದೀವಿ. ಗೃಹಜ್ಯೋತಿ 1,65,24,547 ಫಲಾನುಭವಿಗಳು. ಉತ್ತರ ಕರ್ನಾಟಕದ ಫಲಾನುಭವಿಗಳು ಎಷ್ಟಪ್ಪ ಅಂತಂದರೆ 5,67,56,70,211. ಆಮೇಲೆ ಎಷ್ಟು ಕೋಟಿ ಖರ್ಚು ಮಾಡಿದ್ದೀವಿ ಅಂತಂದರೆ 20,439 ಕೋಟಿ ರಾಜ್ಯದಲ್ಲಿ. ಉತ್ತರ ಕರ್ನಾಟಕದಲ್ಲಿ 6,308 ಕೋಟಿ. ಇದು ಅಕ್ಟೋಬರ್ ಅಂತ್ಯದವರೆಗೆ.
ಅಧ್ಯಕ್ಷರೇ, 20,000 ಕೋಟಿಯಲ್ಲಿ ಬರೀ 6,000 ಕೋಟಿ ಖರ್ಚು ಮಾಡಿ ಆ ಪರ್ಸೆಂಟೇಜ್ ಎಷ್ಟಾಯ್ತು ಉತ್ತರ ಕರ್ನಾಟಕ ಅನ್ನೋದು ಹೇಳಿ.
ಆಯ್ತು ಕೂತ್ಕೊಳ್ಳಿ, ಮತ್ತೆ ಕ್ಲಾರಿಫಿಕೇಶನ್ ಕೇಳಿ, ಮತ್ತೆ ಕ್ಲಾರಿಫಿಕೇಶನ್ ಕೇಳಿ. ಏ ಶಿವಲಿಂಗ ಅವ್ರೆ, ಯಾಕೆ ಅವ್ರಿಗೆ ಉತ್ತರ ನೀವು ಕೊಡ್ತೀರಿ? ಇಲ್ಲಿ ಮುಖ್ಯಮಂತ್ರಿಗೆ ನೀವು ಯಾಕೆ ಉತ್ತರ ಕೊಡ್ತೀರಿ?
ಲಕ್ಷ್ಮಿ ಎಷ್ಟು ಪರ್ಸೆಂಟೇಜ್ ಆಯ್ತು? ಸುಮ್ಮನೆ ನಾವ್ ಯಾಕೆ ಹಂಗೆ ಸಂಜೆ ಮುಖ್ಯಮಂತ್ರಿಗಳಿಗೆ ತೊಂದರೆ ಕೊಡ್ತೀರಿ ಉತ್ತರ ಹೇಳಕ್ಕೆ?
ಆಯ್ತು, ನೀವು ಕೂತ್ಕೊಳ್ಳಿ, ಈಗ ಇಲ್ಲಿ ಮುಖ್ಯಮಂತ್ರಿ ಇದ್ದಾರೆ, ನೀವು ಕೂತ್ಕೊಳ್ಳಿ.
ಅನ್ನಭಾಗ್ಯ
ಶಿವಲಿಂಗ ಅವ್ರೆ, ಪ್ರತಿ ಹಾಕದೆ
16,475 ಕೋಟಿ ರಾಜ್ಯದಲ್ಲಿ ಖರ್ಚಾಗಿರೋದು. ಉತ್ತರ ಕರ್ನಾಟಕದಲ್ಲಿ 7,848 ಕೋಟಿ.
ಶಕ್ತಿ ಯೋಜನೆಯಲ್ಲಿ 606 ಕೋಟಿ 17 ಲಕ್ಷದ ಟ್ರಿಪ್ಪುಗಳು. ಉತ್ತರ ಕರ್ನಾಟಕದಲ್ಲಿ 2 ಕೋಟಿ 32 ಲಕ್ಷ ಕೋಟಿಗಳು. ದುಡ್ಡು ಖರ್ಚಾಗಿರೋದು 15,887 ಕೋಟಿ. ಉತ್ತರ ಕರ್ನಾಟಕದಲ್ಲಿ 7,027 ಕೋಟಿ. ಶಕ್ತಿ ಯೋಜನೆ. ಯುವ ನಿಧಿ 2,84,802 ರಾಜ್ಯದಲ್ಲಿ, 1,73,772 ಉತ್ತರ ಕರ್ನಾಟಕದಲ್ಲಿ. ಹಣ ಖರ್ಚಾಗಿರ್ತಕ್ಕಂಥದ್ದು 757 ಕೋಟಿ. ಉತ್ತರ ಕರ್ನಾಟಕದಲ್ಲಿ 456 ಕೋಟಿ. ಸೊ ಇಲ್ಲಿವರೆಗೆ ಖರ್ಚಾಗಿರ್ತಕ್ಕಂಥದ್ದು 10,006 ಕೋಟಿ. 10,006 ಕೋಟಿ ಅಲ್ಲ, 1,06,006 ಕೋಟಿ. 1,00,006 ಕೋಟಿ ಬರೀ ಗ್ಯಾರಂಟಿ ಯೋಜನೆಗಳಿಗೆ ಖರ್ಚು ಮಾಡಿದ್ದೀವಿ. ಅದರಲ್ಲಿ ಉತ್ತರ ಕರ್ನಾಟಕದಲ್ಲಿ
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.